ಕೆಲಸ ಮಾಡಿದಾರಿಸಲ್ ಅಲ್ಲೇ ಮಾಡ್ಕೊಟ್ರೆ ಅನುಕೂಲ ಶಾಶ್ವತವಾಗಿ ಹೆಸರು ಒಳಗೆ ಕಾಣುತ್ತೆ ಇನ್ನೂರ ಇಪ್ಪತ್ನಾಲ್ಕು ವಿಧಾನಸಭಾ ಕ್ಷೇತ್ರದಲ್ಲಿ ಅಜ್ಜಿ ಹೆಸರು ಪಾರ್ಕ್ ಮಾಡಿದಿರಿ ಸಾಲ ಮತ್ತೆ ನೆರಳೆ ಯೋಜನೆ ಮಾಡಿರಿ

ವರ್ಡಲ್ಲಿ ಟಾಪ್ ಟೆನ್ ನಲ್ಲಿ ಟಾಪ್ ಅಲ್ಲಿ ಸರ್ ಓದಿ ವರ್ಡಲ್ಲಿ ವಿಶ್ವದಲ್ಲಿ ನಲ್ವತ್ತು ಲಕ್ಷ ಮಕ್ಕಳು ಹತ್ತಾರೆ ಬೇರೆ ಬೇರೆ ತರಗತಿಯಲ್ಲಿ ಇವ್ರ್ ಪಾಠ ಇದೆ ತಮಿಳುನಾಡಲ್ಲಿ ಇದೆ ಆಂಧ್ರದಲ್ಲಿದೆ ಬೇರೆ ಬೇರೆ ರಾಜ್ಯದ ಯೂನಿವರ್ಸಿಟಿಯಲ್ಲಿ ಇವ್ರ್ ಪಾಠ ಇದೆ ಸರ್ ನಮ್ಮ ರಾಜ್ಯದಲ್ಲಿ ಇಷ್ಟು ದೊಡ್ಡ ಸಾಧನೆ ಮಾಡಿದ್ದಾರೆ ಯಾರು ಇಲ್ಲ ಸರ್ ಸಾಮಾನ್ಯ ಒಂದು ಬಡತನದಲ್ಲುಟ್ಟಿ ಒಬ್ರ ಮನೆಯಲ್ಲಿ ಜೀತಕ್ಕಿದ್ದು ಅಲ್ಲೇ ಇದ್ರೆ ಅವರು ತುಂಬಾ ಅಂತ ಅವರು ಆಸೆ ಪಡ್ತಾ ಇದ್ದಾರೆ ತುಂಬಾ ಗಿಡ ಮರ ಇರ್ತಾ ಇದ್ದಾರೆ ನಾನು ಹೇಳ್ತೀನಿ